ಸ್ವಾಹ. ಓಂ ನಮೋ ಭಗವತೆ ರುದ್ರರೂಪಿಣಿ ದುರ್ಗೆ ಚಂಡೆ ಮುಂಡೆ ಭೂತ ಭೈರವಿ ಕಾಳಿ ಕರಾಳೆ ಮಹಾಕಾಳಿ ಭೂತಾಣಿ ಸ್ವಾಹ. ಓಂ ನಮೋ ಭಗವತೆ ರುದ್ರರೂಪಿಣಿ ದುರ್ಗೆ ಚಂಡೆ ಮುಂಡೆ ಭೂತ ಭೈರವಿ ಕಾಳಿ ಕರಾಳಿ ಮಹಾಕಾಳಿ ಭೂತರಣೆ ವಿಗ್ರಭೂತರವಾಂಗ ಕ್ರೋಧ ವೆಂಕಟೇ ದುಷ್ಟಭೂತ ಮಸ್ತಕ ಶೂಲಿನಿ ಬೇತಾಳಮರಾಗ್ನಿ ಶ್ರೀಂ ಪ್ರಸ್ಪ್ರ ಪ್ರಸ್ಪ್ರಸ್ಪ್ರ ದೇವತೆ ರಾವೇಶಾವೇಶ ಮುಖಾಯ ಮನಗ್ರಹಂ ಕುರು ಕುರು ಭಟ್ ಸ್ವಾಹ. ಓಂ ನಮೋ ಭಗವತೆ ರುದ್ರರೂಪಿಣಿ ದುರ್ಗೆ ಚಂಡೆ ಮುಂಡೆ ಭೂತ ಭೈರವಿ ಕಾಳಿ ಕರಾಳಿ ಮಹಾಕಾಳಿ ಭೂತರಣೆ ವಿಗ್ರಭೂತರವಾಂಗ ಕ್ರೋಧ ವೆಂಕಟೇ ದುಷ್ಟಭೂತ ಮಸ್ತಕ ಶೂಲಿನಿ ಬೇತಾಳಮರಾಗ್ನಿ ಹ್ರೀಂ ಸ್ಪ್ರಸ್ಪ್ರ ಪ್ರಸ್ಪ್ರಸ್ಪ್ರ ರಾವೇಶ ಮುಖಾಯ ಮನಗ್ರಹಂ ಭಟ್ ಸ್ವಾಹ. ಓಂ ನಮೋ ಭಗವತೆ ರುದ್ರರೂಪಿಣಿ ದುರ್ಗೆ ಚಂಡೆ ಮುಂಡೆ ಭೂತ ಭೈರವಿ ಕಾಳಿ ಕರಾಳಿ ಮಹಾಕಾಳಿ ಭೂತರಣಿ ಉಗ್ರಭೂತ ಲವಂಗ ಕ್ರೋಧ ವೆಂಕಟೇ ದುಷ್ಟಭೂತ ಮಸ್ತಕ ಶೂಲಿನಿ ಬೇತಾಳಮರಾಗ್ ಸ್ವಾಹ. ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವೀಗ ಭೈರವಿಗೆ ಮಂತ್ರ ಪ್ರಯೋಗ ಮಾಡಿದ್ದೀರಿ. ಭೈರವಿ ಅಂತಂದ್ರೆ ಬಹಳ ಭಯಂಕರವಾಗಿ ದುಷ್ಟ ಸಂಹಾರಕ್ಕೋಸ್ಕರವಾಗಿ ಇಷ್ಟಕಾರ ಸಿದ್ಧಿಗೋಸ್ಕರವಾಗಿ ನಮ್ಮಲ್ಲಿ ಎಲ್ಲ ದುರಿತ ನಿವಾರಣೆ ಮಾಡಿ ನಮಗೆ ಅಂಗರಕ್ಷೆಯನ್ನ ಕೊಡುವಂತವಳು ಭೈರವಿ ಆಗಿರ್ತಾಳೆ. ನಮ್ಮ ರಕ್ಷಣೆಗೆ, ನಮ್ಮ ಅಂಗರಕ್ಷಣೆಗೆ, ನಮ್ಮ ಪ್ರೊಟೆಕ್ಷನ್ಗೆ, ನಮ್ಮ ಕಾವಲಾಗಿ ಭೈರವಿ ನಿಂತಿರ್ತಾಳೆ. ಹಾಗಾಗಿ ಮಹಾಭೈರವಿಯನ್ನ ತ್ರಿಪುರ ಭೈರವಿ ಮತ್ತೆ ತ್ರಿಪುರ ಭೈರವಿ ಅಂದ್ರೆ ಮೂರು ಮೂರು ಪುರ ಅಂದ್ರೆ ಆಕಾಶ, ಪಾತಾಳ ಮತ್ತೆ ಸ್ಮಶಾನ, ಈ ಮೂರು ಪುರಗಳಿಗೆ ಅಧಿಪತಿ ಆದಂತವಳು ತ್ರಿಪುರ ಭೈರವಿ. ಆ ತ್ರಿಪುರ ಭೈರವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ ಮುಂದೆ ಈಗ ಚಿಕ್ಕ ಚಿಕ್ಕಾಗಿ ಕಾಫಿ ಕಲರ್ ಚಕ್ಕೆ ಇದೆ ಬರ ದೇವಭೂತಾಳೆ ಚಕ್ಕೆ ಅಂತ ಕರಿತೀವಿ. ಇಷ್ಟಿಷ್ಟೇ ಉದ್ದ ಇರುತ್ತೆ ಚಕ್ಕೆ. ಹಾ, ಅದು ಎಸ್. ಅದನ್ನ
ಅದಲ್ಲ ಅದಲ್ಲ ಚಕ್ಕೆ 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 ನೋಡಿ, ಅದಲ್ಲ
ಚಕ್ಕೆ ಚಕ್ಕೆ
ನೋಡಿ ಈ ತರದು ಈ ತರ ಈ ತರದು.
ಇವೇನಾ? ಇಲ್ವಾ? ಹಾ, ಎಲ್ಲ ಇದೆ, ಕಟ್ ಮಾಡ್ಕೊಡು. ಇಲ್ಲ ಐತಲ್ಲ ಮೇಲೆ ಕಟರ್ನ ಕಟ್ ಮಾಡ್ಕೊಡು, ಕಟ್ ಮಾಡ್ಕೊಡು ಕಟರ್ದಾಗ. ಯಾರ್ಯಾರ ಹತ್ರ ಇಲ್ಲ ಕೇಳಿ ಇಸ್ಕೊಳ್ಳಿ, ಯಾರ ಹತ್ರ ಇಲ್ಲ ಕೇಳಿ ಇಸ್ಕೊಳ್ಳಿ. ಯಾರ ತಟ್ಟೆಲಿ ಯಾವ್ದಾರು ವಸ್ತು ಮಿಸ್ ಆಗಿದ್ರೆ ಕೇಳಿ ಇಸ್ಕೊಳ್ಳಿ. ಅದು ಹಾಕಿ ಹಾಕಿ ಹಾಕಿ. ಲೈಟ್ ಆಗ ಬುಡಕೊಡು ಇಲ್ಲಿ.
ಲೈವ್ ಹೋಗ್ತಿದೆ, ಲೈವ್.
ಯಾರದೆಲ್ಲ ಕೇಳಿಸ್ಕೊಳ್ಳಿ. ಇದನ್ನು ಅಷ್ಟೇ ನೋಡಿ, ಇದನ್ನ ನಿಮ್ಮ ಎರಡನೇ ಬೆರಳು, ಮೊದಲನೇದಲ್ಲ ಎರಡನೇ ಬೆರಳು, ಮೊದಲನೇ ಬೆರಳಿಗೆ ಈ ತರ ಕತ್ರಿ ಕೈ, ಈ ಕತ್ರಿ ಅಂತ ಇರುತ್ತೆ ನೋಡಿ, ಈ ತರ ಈ ತರ ಇಟ್ಕೊಂಡು ನಿವಾರಿಸ್ಬೇಕು.
ಫೋನ್ ಪಿಕ್ ಮಾಡೋ ಸಾಕು.
ಹೆಬ್ಬೆರಳು ಸೋಗಿಸ್ಬಾರ್ದು.
ಸ್ಟ್ಯಾಂಡ್ ಆಗುತ್ತೆ.
ಈ ತರ ಕತ್ರಿ ಕೈ ಹಿಡ್ಕೊಂಡು ಆ ಬಲಗೈಲಿ ಬಲಗೈಲಿ ಎಡಗೈಲೆಲ್ಲ ಬಲಗೈಲಿ ಹಿಡ್ಕೊಂಡು ನಿವಾರಿಸಾಕ್ಬೇಕು. ಚಿನ್ನಮಸ್ತ ಅನ್ನೋ ದೇವಿಗೆ ಇದನ್ನ ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ. ಚಿನ್ನಮಸ್ತ ತನ್ನ ರಕ್ತವನ್ನೇ ಕ್ಷುದ್ರಗಣಕ್ಕೆ ಅಂದ್ರೆ ಬೇತಾಳ ಭೂತ ಯಕ್ಷಿಣಿ ಡಾಕಿಣಿಗಳಿಗೆ ತನ್ನ ರಕ್ತವನ್ನೇ ಕೊಟ್ಟು ಶತ್ರುಗಳ ಸಂಹಾರಕ್ಕೋಸ್ಕರವಾಗಿ ನಿಂತಿರ್ತಾಳೆ. ಹಾಗಾಗಿ ಈ ಕತ್ತರಿ ಬೆರಳು ಅದನ್ನ ಹಾಕಾದ್ಮೇಲೆ ಮತ್ತೆ ಕಿರುಬೆರಳು ಮತ್ತೆ ಮೊದಲನೇ ಐದು ಬಾರಿ ಬಿಳಿ ಎಳ್ಳನ್ನ ಹಾಕಿ. ಹ್ರೀಂ ಕ್ಲೀಂ ಶ್ರೀಂ ಐಂ ಓಂ ಫಟ್ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಐಂ ಓಂ ಫಟ್ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಐಂ ಓಂ ಫಟ್ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಓಂ ಫಟ್ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಓಂ ಫಟ್ ಚಿನ್ನಮಸ್ತಾಯ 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 ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಓಂ ಫಟ್ ಚಿನ್ನಮಸ್ತೆ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಓಂ ಫಟ್ ಚಿನ್ನಮಸ್ತೆ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಓಂ ಫಟ್ ಚಿನ್ನಮಸ್ತೆ ಸ್ವಾಹಾ. ಹ್ರೀಂ ಕ್ಲೀಂ ಶ್ರೀಂ ಐಂ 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 ಓಂ ಫಟ್ ಚಿನ್ನಮಸ್ತೆ ಸ್ವಾಹಾ.
ಮುಟ್ಬೇಡಿ, ಹಂಗೆ ಇರಲಿ.
ಐದು ಬಾರಿ ಹಾಕಿದ್ಮೇಲೆ ಈಗ ಧೂಮ ಧೂಮಾವತಿ ದೇವಿಯನ್ನ ನಾವು ಮಂತ್ರ ಪ್ರಯೋಗ ಮಾಡ್ತಾ ಇದ್ದೀವಿ. ಧೂಮಾವತಿ ಅಂದ್ರೆ ನೇರವಾಗಿ ದುಷ್ಟ ಸಂಹಾರಕ್ಕೋಸ್ಕರವಾಗಿ ಧೂಮಾವತಿಯನ್ನ, ಅಂದ್ರೆ ದುಷ್ಟ ಶಕ್ತಿಗಳು, ಪ್ರೇತ ಬಾಧೆ, ಪ್ರೇತ ಬಾಧೆ ಇದ್ದಂಥವ್ರು, ಯಾವುದೇ ರೀತಿಯಾದ ದುಷ್ಟ ಶಕ್ತಿಗಳಿಂದ ಬಾಧೆ ಒಳಗಾಗ್ತಿರುವಂತವ್ರು ಈ ಧೂಮಾವತಿಯ ಪ್ರಾರ್ಥನೆಯಿಂದ ಮಂತ್ರ ಪ್ರಯೋಗ ಮಾಡೋದ್ರಿಂದ ದುಷ್ಟರ ಸಂಹಾರವಾಗಿ ದುಷ್ಟಶಕ್ತಿಗಳು ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ದೇಹದ ನಿವಾರಣೆ ಆಗ್ತಾ ಇರುವಂತದ್ದು. ಇದಕ್ಕೆ ನಿಮ್ಮಲ್ಲಿ ಎಡಮುರಿ ಬಲಮುರಿದು ಪೌಡರ್ಸ್ ನ ಮಾಡಿಕೊಟ್ಟಿದ್ದೀವಿ ನೋಡಿ, ಈ ತರ ಇರುತ್ತೆ ಎಡಮುರಿ ಬಲಮುರಿಯ ಪೌಡರ್ಗಳು.
ಎಲ್ಲರಿಗೂ ಮಾತಾಡಿ, ಇಲ್ಲಿಗೆ ಮಾತಾಡಿ.
ಎಡಮುರಿ ಬಲಮುರಿ ಪೌಡರ್ಗಳನ್ನ ನಿಮಗೆ ಈಗ ಮಾಡಿಕೊಟ್ಟಿದ್ದೀವಿ. ಅದನ್ನ
ಅದೇ ಅದೇ.
ಹೆಬ್ಬೆರಳು ಮತ್ತೆ ಹೆಬ್ಬೆರಳು ಮತ್ತೆ ಮಧ್ಯದ ಹೆಬ್ಬೆರಳು ಮತ್ತೆ ಮೊದಲನೇ ಬೆರಳು, ಹೆಬ್ಬೆರಳು ಮತ್ತೆ ಮೊದಲನೇ ಬೆರಳಲ್ಲಿ ನಿವಾರಿಸಿ ಹಾಕ್ಬೇಕು.
ಹೆಬ್ಬೆರಳು ಮತ್ತೆ ಮಧ್ಯ ಬೆರಳು.
ಮೊದಲನೇ ಬೆರಳು, ಹೆಬ್ಬೆರಳು ಮತ್ತೆ ಮೊದಲನೇ ಬೆರಳು ಅದನ್ನ ನಿವಾರಿಸಿ ಹಾಕಿ.
ಮೊದಲನೇ.
ಓಂ ದಂ ದಂ ದುರ ದುರ ಧೂಮಾವತ್ಯೇ ಕಾಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಕಾಮ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಕಾಮ ಮಮ ಫಟ್ ಧೂಮಾವತ್ಯೇ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ.
Thirty eight, thirty eight,
ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ.
forty nine.
Forty nine.
ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಕಾಮ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಕಾಮ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ. ಓಂ ದಂ ದಂ ದುರ ಧೂಮಾವತ್ಯೇ ಕ್ರಮ ಫಟ್ ಸ್ವಾಹ.
ಸುಮಂತ್, ಅದ್ರಲ್ಲಿ ಉರಿಬೇಕು ಅಂತ ಇಲ್ಲ, ಪ್ಲೇಟ್ ಹಾಕಿ ಸಾಕು. ಅದ್ರಲ್ಲಿ ಉರಿಬೇಕು ಅಂತ ಅದನ್ನೆಲ್ಲ ಹಾಕಿರ್ತಾರೆ.
ಆಯ್ತಾ? ಧೂಮಾವತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಬಗಳಾಮುಖಿ, ಬಗಳಾಮುಖಿಯನ್ನ ನಾವು ಶತ್ರು ಸಂಹಾರಣಿ ಅಂತಾನೆ ಪ್ರಾರ್ಥನೆ ಮಾಡುವಂಥದ್ದು. ಬಗಳಾಮುಖಿ ಪ್ರಯೋಗ ಎಷ್ಟು ಕಠೋರವಾಗಿ ವಿಭಿನ್ನವಾಗಿರುತ್ತೆ ಅಂತಂದ್ರೆ, ಯಾರು ಬಗಳಾಮುಖಿ ಪ್ರಯೋಗವನ್ನು ಮಾಡ್ತಾರೋ ಅವರಿಗೆ ಶತ್ರುಗಳೇ ಇರೋದಿಲ್ಲ ಅನ್ನೋದು ಉಲ್ಲೇಖ. ಹಾಗಾಗಿ ಯಾರಿಗೆ ಶತ್ರು ಸಂಹಾರವಾಗಬೇಕಾಗಿರುತ್ತೆ ಅವರು ಬಗಳಾಮುಖಿನ ಆರಾಧನೆ ಮಾಡ್ತಾರೆ. ಅದೇ ರೀತಿಯಾಗಿ ಶತ್ರುಗಳು ಅಂದ್ರೆ ಬರೀ ಮನುಷ್ಯರೇ ಅಲ್ಲ, ತಮ್ಮದೇ ಒಂದು ರೋಗ ರುಜಿನು, ಮನಸ್ಸಿನ ಆಸೆ, ಕಾಮ, ಕ್ರೋಧ ಎಲ್ಲವೂ ಸಹ ಶತ್ರುಗಳಾಗಿರ್ತಾರೆ.
Super.
ಹಾಗಾಗಿ ಶತ್ರುಗಳು ಅಂದ್ರೆ ನಿಮ್ಮ ದೇಹದಲ್ಲಿರುವಂತಹ ರೋಗ, ಬಾಧೆ, ತಮ್ಮ ಸಮಸ್ಯೆಗಳು ಎಲ್ಲವೂ ಸಹ ಮನುಷ್ಯನಿಗಾಗುವಂತ ಶತ್ರುಗಳೇ. ಮನುಷ್ಯರೇ ಶತ್ರುರಾಗಬೇಕು ಅಂತಿಲ್ಲ. ಹಾಗಾಗಿ ಇರುವಂತ ಎಲ್ಲ ಶತ್ರುಗಳನ್ನ ಸಂಹಾರ ಮಾಡು. ಕಾಮ ಕ್ರೋಧ ಎಂಬ ಶತ್ರುಗಳನ್ನ, ಮದ ಎಂಬ ಶತ್ರುಗಳನ್ನ, ಲೋಭ ಎಂಬ ಶತ್ರುಗಳನ್ನ, ರೋಗ ಎಂಬ ಶತ್ರುಗಳನ್ನ ಸಂಹಾರ ಮಾಡು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮಲ್ಲಿ ಲವಂಗ ಇದೆ, ಒಂದು ಬಾಳೆದು ಕಂದಿದೆ, ಚಿಕ್ಕದು ಬಾಳೆದು ಒಂದು ಪೀಸ್ ಇದೆ, ಅದನ್ನ ಎಡಗೈ ಮೇಲೆ ತಗೊಳ್ಳಿ, ಎಡಗೈ ಮೇಲೆ ತಗೊಳ್ಳಿ. ಮೊದಲು ಬಾಳೆ ಪೀಸ್ ಎಡಗೈ ಮೇಲೆ ತಗೊಳ್ಳಿ.
ಇದೆ ಇದೆ ಅಲ್ಲಿದೆ. ಅದನ್ನ ತಗೊಂಡು ಲವಂಗ ಇದೆ. ನಮಗೆ ಏನೇನು ದೇಹದಲ್ಲಿ ಶತ್ರುತ್ವ ಅನ್ನುವಂಥದ್ದು, ರೋಗ ಇರಬಹುದು, ವ್ಯಾಧಿ ಇರಬಹುದು, ಆ ಶತ್ರು ತಮ್ಮ ದೇಹದಲ್ಲಿರುವಂತಹ ಶತ್ರುಗಳನ್ನ, ತಮ್ಮ ಜೊತೆ ಇರುವಂತಹ ಶತ್ರುಗಳನ್ನ, ಹಿತಶತ್ರುಗಳು ದೂರ ಆಗ್ಲಿ, ಸಂಹಾರ ಆಗ್ಲಿ ಅಂತೇಳಿ ಒಂದೊಂದೇ ಲವಂಗವನ್ನ ಆ ಬಾಳೆಕಂದಿಗೆ ಚುಚ್ಚಬೇಕು. ಅದಕ್ಕಿಂತ ಮೊದಲು ಆ ಬಾಳೆಕಂದಿಗೆ ಅರಶಿನವನ್ನ ಹಚ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅರಶಿನ ಹಚ್ಕೊಂಡು ಆ ಲವಂಗವನ್ನ ಒಂದೊಂದನೇ ಸ್ಮರಣೆ ಮಾಡಿ ಸ್ಮರಣೆ ಮಾಡಿ ಚುಚ್ಚುತ್ತಾ ಹೋಗಿ. ಆ ಲವಂಗ ಲವಂಗ ಚುಚ್ಚಿ ಯಾವ್ದಾದ್ರು ಚುಚ್ಚಬೇಕು, ತೊಂದರೆ ಇಲ್ಲ, ಚುಚ್ಚಬೇಕಷ್ಟೇ.
ಅದು ಚುಚ್ಕೊಳ್ಳೋದು.
ಅರಶಿನ ಹಾಕೊಂಡು ಒಂದೊಂದೇ ಸ್ಮರಣೆ ಮಾಡಿ, ಒಂದು ಲವಂಗಕ್ಕೆ ಒಂದು ಕೆಲಸ.
ಇಲ್ಲಿ ಯಾರೋ.
ಒಂದು ನಿಮ್ದಿರುವಂತಹ ರೋಗದ ಸಮಸ್ಯೆ ಇರಬಹುದು, ಅದು ಶತ್ರುವೇ. ತಮಗಿರುವಂತಹ ಆಸೆಯ ಸಮಸ್ಯೆ ಅದು ಶತ್ರುವೇ. ತಮ್ಮ ಸುತ್ತ ಇರುವಂತಹ ಹಿತಶತ್ರು ಅವರು ಶತ್ರುವೇ. ಒಂದೊಂದೇ ಶತ್ರುತ್ವವನ್ನ ಹೇಳಿ ಚುಚ್ಚುತ್ತಾ ಬನ್ನಿ. ಓಂ ಕ್ಲೀಂ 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 ಬಗಲಾಮುಖೇ ಸರ್ವಶತ್ರು ನಿವಾರಣಾಯ ಸಂಹಾರಾಯ ಓಂ ಫಟ್ ಸ್ವಾಹಾ. ಓಂ ಕ್ಲೀಂ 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 ಬಗಲಾಮುಖೇ ಸರ್ವಶತ್ರು ಸಂಹಾರಣೇ ಓಂ ಫಟ್ ಸ್ವಾಹಾ. ಓಂ ಕ್ಲೀಂ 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 ಬಗಲಾಮುಖೇ ಸರ್ವಶತ್ರು ಸಂಹಾರಣೇ ಓಂ ಫಟ್ ಸ್ವಾಹಾ. ಓಂ ನಮೋ ಭಗವತೆ ರುದ್ರರೂಪಿಣೇ ದುರ್ಗೆ ಚಂಡೆ ಮುಂಡೆ ಭೂತ ಭೈರವಿ ಕಾಳಿ ಕರಾಳಿ ಮಹಾಕಾಳಿ ಭೂತರಣೆ ಉಗ್ರಭೂತರವಾನರ ಕುರುಭೂತ ಭಯಂಕರೇ ದುಷ್ಟಭೂತ ಮಸ್ತಕ ಶೂಲಿನೇ ಬೇತಾಳ ಅಮರಾಗ್ನಿ ದೇವ್ ಪ್ರಸ್ಪ್ರಾ ಪ್ರಸ್ಪ್ರಾಯ ಆವೇಶ ನಮಕಾರ್ಯ ಮನಗ್ರಹಂ ಸರ್ವಶತ್ರು ಸಂಹಾರಾಯ ಸಂಹಾರಾಯ ನಿರ್ಮೂಲ ನಿರ್ಮಾಣಾಯ ಓಂ ಫಟ್ ಸ್ವಾಹಾ. ಓಂ ನಮೋ ಭಗವತೆ ರುದ್ರರೂಪಿಣೇ ದುರ್ಗೆ ಚಂಡೆ ಮುಂಡೆ ಭೂತ ಭೈರವಿ ಕಾಳಿ ಕರಾಳಿ ಮಹಾಕಾಳಿ ಭೂತರಣೆ ಉಗ್ರಭೂತರವಾನರ ಕುರುಭೂತ ಭಯಂಕರೇ ದುಷ್ಟಭೂತ ಮಸ್ತಕ ಶೂಲಿನೇ ಬೇತಾಳ ಅಮರಾಗ್ರಣೆ ಪರಸ್ಪರ ಪರಸ್ಪರ ಆವೇಶ ಶಮಕಾರ್ಯ ಮನಗ್ರಹಂ ಕುರು ಶತ್ರು ಸಂಹಾರಾಯ ಸಂಹಾರಾಯ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖೇ ದಾದಾ ಶತ್ರು ಸಂಹಾರಾಯ ಸಂಹಾರಾಯ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖೇ ದಾದಾ ಸರ್ವಶತ್ರು ಸಂಹಾರಣೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖೇ ದಾದಾ ಸರ್ವಶತ್ರು ಸಂಹಾರಣೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖೇ ದಾದಾ ಸರ್ವಶತ್ರು ಸಂಹಾರಣೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖೇ ದಾದಾ ಸರ್ವಶತ್ರು ಸಂಹಾರಣೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖೇ ದಾದಾ ಸರ್ವಶತ್ರು ಸಂಹಾರಣೆ ಓಂ ಫಟ್ ಸ್ವಾಹಾ.
ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖಿ ಸಂಹಾರಣೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖಿ ಸಂಹಾರಣೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಕ್ಲೀಂ ಬಗಲಾಮುಖಿ ಸಂಹಾರಣೆ ಓಂ ಫಟ್ ಸ್ವಾಹಾ. ಹಾಗಿದ್ರೆ ನಿಮ್ಮ ಹತ್ರ ಒಂದು ಕಪ್ಪಲ್ಲಿ ಗಿಡಮೂಲಿಕೆಗಳ ನೂರ ಎಂಟು ಗಿಡಮೂಲಿಕೆಯನ್ನ ಪೌಡರ್ ಮಾಡಿಕೊಟ್ಟಿದ್ದಾರೆ. ಅದನ್ನ ಹೆಬ್ಬೆರಳು ಮತ್ತೆ ಮಧ್ಯದ ಬೆರಳಲ್ಲಿ ಇಟ್ಕೊಂಡು ಆ ಬಾಳೆಕಂದನ್ನ ಎಡಗೈಲಿ ತಗೊಳ್ಳಿ. ಚುಚ್ಚಿರೋ ನೀವು ಏನು ಲವಂಗ ಚುಚ್ಚಿದ್ರೋ ಅದನ್ನ ಎಡಗೈಲಿ ತಗೊಳ್ಳಿ. ತಗೊಂಡು ಆ ಏನು ಪೌಡರ್ ಮಾಡಿರುವಂತ ಗಿಡಮೂಲಿಕೆ ಪೌಡರ್ ನಿಮ್ಮ ಹತ್ರ ಕೊಟ್ಟಿದ್ದೀವೋ ಅದನ್ನ ಒಂದೊಂದೇ ಚಿಟಿಕೆ ಮತ್ತು ಉಂಗುರದ ಬೆರಳು ಮತ್ತೆ ಮೊದಲನೇ ಬೆರಳಲ್ಲಿ ನೀವ ಅದು ಸುತ್ತ ಹೀಗೆ ಸುತ್ತಬೇಕು. ಈಗ ಬಾಳೆಕಂದು ಅಂತ ಹೇಳಿದ್ರೆ ಅದು ಸುತ್ತ ಹೀಗೆ ಸುತ್ತಬಿಟ್ಟು ಅಲ್ಲಿ ಹಾಕ್ತಾ ಹೋಗಿ ಒಂಬತ್ತು ಸಾರಿ ಸುತ್ತಿ ಸುತ್ತಿ ಹಾಕ್ಬೇಕು. ಒಂಬತ್ತು ಸಾರಿ ಸುತ್ತಿ ಸುತ್ತಿ ಹಾಕಿ. ಓಂ ಲೇಂ ಕ್ಲೀಂ ಹ್ರೀಂ ಬಗಲಾಮುಖಿ ದಹದ ಓಂ ಭಟ್ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಕ್ಲೀಂ ಹ್ರೀಂ ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ದಹ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ದಹ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ದಹ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ದಹ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಹ್ರೀಂ ಬಗಲಾಮುಖಿ ಸರ್ವಶತ್ರುನಿವಾರಣೆ ಓಂ ಭಟ್ ಸ್ವಾಹಾ. ಒಂಬತ್ತು ಸಾರಿ ಆದವರು ನೀವೀಗ ಆ ಏನು ನಿಮಗೆ ಆ ಬಾಳೆಕಂದು ಏನಿದೆಯೋ ಅದನ್ನ ಹೀಗೆ ಸಿಗಿಬೇಕು. ಉದ್ದ ಉದ್ದುದ್ದವಾಗಿ ತಮ್ಮ ಬಲವನ್ನ ಬಿಟ್ಟು ಹೀಗೆ ನೋಡಿ, ಹೀಗೆ ಸಿಗಿಬೇಕು. ಈ ತರ ಹೀಗೆ ಸಿಗಿದ್ಬಿಟ್ಟು ನಿಮ್ಮಲ್ಲಿ ಉರಿತಾ ಇರುವಂತ ಅಗ್ನಿ ಹತ್ರಕ್ಕೆ ಹಾಕಿ ಹೀಗೆ. ಹಾ, ಹಾಗೆ ಸಿಗಿ, ಹಾಗೆ ಹಾಗೆ ಅದನ್ನ ಒಳಗೆ ಹಾಕಿ, ಒಳಗೆ ಹಾಕ್ಬೇಕು, ಸಿಗಿಬೇಕು ಆ ತರ ಹಾಕಿ. ಒಂಬತ್ತು ಸಾರಿ ಮಾಡಾದ್ಮೇಲೆ ಹಾಕ್ಬೇಕು. ಒಂಬತ್ತು ಸಾರಿ ಅದರ ಸುತ್ತ ನಿವಾಳಿಸಿ ಹಾಕಾದ್ಮೇಲೆ ಆತರ ಮಾಡಿ ಹಾಕಿ.
ಇದು ಒಂಬತ್ತು ದಿವಸ ಮಾಡ್ಬೇಕಾ?
ಅದು ಮಾಮೂಲಿ ಮಧ್ಯಕ್ಕೆ ಸಿಗಿದ್ಬಿಟ್ಟು ಹಾಕೋದಷ್ಟೇ. ಒಂಬತ್ತು ಸರಿ ನಿವಾಳಿಸಾದ್ಮೇಲೆ ಮಧ್ಯಕ್ಕೆ ಸಿಗಿದ್ಬಿಟ್ಟು ಹಾಕೋದು. ಮಧ್ಯಕ್ಕೆ ಕರೆಕ್ಟಾಗಿ ಸಿಗಿಬೇಕು. ಮೊದಲನೇ ಎರಡನೇ ಭಾಗ ಆಗಬಾರ್ದು. ಕರೆಕ್ಟಾಗಿ ಮಧ್ಯಕ್ಕೆ ಅದು ಎರಡು ತುಂಡಾಗಿ ಬಗೆಹರಿಬೇಕು. ಎರಡು ತುಂಡಾಗಿ ಮಧ್ಯಕ್ಕೆ ಎರಡು ತುಂಡಾಗ್ಬೇಕು.
ಅದು ಮಧ್ಯಕ್ಕೆ ತುಂಡಾಕ್ಬೇಕು. ಹಾ, ಅವರೇ ಮಾಡ್ತಾರೆ. ಅವ್ರ ಕೈಲಿ ಕೊಡಿ, ಅವರೇ ಹಾಕ್ಲಿ. ಹಾ, ಹಾಕಿ. ಮಧ್ಯಕ್ಕೆ ತುಂಡು ಮಾಡಿ ಹಾಕಿದ್ರ ನೋಡಿ, ನಿಮ್ಮ ಹತ್ರ ನಿಮ್ಮ ಹತ್ರ ಅರಿಶಿನ ಅರಿಶಿನದ ಕೊಂಬನಿದೆ, ಇನ್ನೊಂದು ನಾರ್ ನಾರಾಗ ಒಂದು ಗಿಡಮೂಲಿಕೆ ಇದೆ, ಆ ನಂತರದಲ್ಲಿ ಭತ್ತದರಳಿದೆ, ಆಯ್ತಾ? ಈಗ ಭತ್ತದರಳನ್ನ ಮತ್ತೆ ಆ ನಾರ್ ಬಿಳಿ ಎಳ್ಳು ಭತ್ತದರಳು ಇವೆರಡನ್ನೂ ತಗೊಂಡು ಅಗ್ನಿಗೆ ಹಾಕ್ತಾ ಹೋಗಿ. ಇದನ್ನ ಮಾತಂಗಿ, ರಾಜಮಾತಂಗಿಗೆ ಅರ್ಪಣೆ ಮಾಡ್ತಾ ಇದ್ದೀರಿ. ರಾಜಮಾತಂಗಿ ರಾಜ್ಯದ ಅರ್ಶಿನದ ಕೊನೆ ಅಲ್ಲ, ಅರ್ಶಿನದ ಕೊನೆ ಅಲ್ಲ, ಬಿಳಿ ಎಳ್ಳು ಭತ್ತದರಳು, ಕುರಿ ಮತ್ತೆ ಬಿಳಿ ಎಳ್ಳು ಅವನ್ ಮಾತ್ರ ಹಾಕ್ಬೇಕು. ಇದನ್ನ ರಾಜಮಾತಂಗಿ ಅಂದ್ರೆ ರಾಜ್ಯ ಪಟ್ಟಕ್ಕೆ, ರಾಜಕೀಯದಲ್ಲಿ ಯಾರಿಗೆ ಆಸಕ್ತಿ ವ್ಯವಸ್ಥೆ ಇದೆಯೋ, ರಾಜಕೀಯದಲ್ಲಿ ತಮಗೆ ಆಸಕ್ತಿ ಇರುವಂತವರು ಅಧಿಕಾರಕ್ಕೋಸ್ಕರವಾಗಿ, ವಿದ್ಯಾಬುದ್ಧಿ ಪ್ರಾಪ್ತಿಗೋಸ್ಕರವಾಗಿ, ವಾಕ್ಸಿದ್ಧಿಗೋಸ್ಕರವಾಗಿ ಇದನ್ನ ಮಾತಂಗಿ ದೇವಿಯನ್ನ, ರಾಜಮಾತಂಗಿ ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದೀವಿ.
ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಕ್ಲೀಂ ಹ್ರೀಂ ಮಾತಂಗೆ ಓಂ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ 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 ಫಟ್ ಸ್ವಾಹಾ. ಓಂ ಹ್ರೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಹ್ರೀಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ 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 ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ. ಓಂ ಹ್ರೀಂ ಕ್ಲೀಂ ಓಂ ಮಾತಂಗೆ ಫಟ್ ಸ್ವಾಹಾ.
ರಾಜಮಾತಂಗಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಧಿಕಾರ, ವಾಕ್ಸಿದ್ಧಿ, ವಿದ್ಯಾಬಲ, ಬುದ್ಧಿಬಲ ಕೊಟ್ಟು ನಿಮ್ಮ ವಿವೇಚನೆಯನ್ನ ವಿವೇಚನೆ ಕೊಟ್ಟು ನಾವು ಮಾಡುವ ಎಲ್ಲ ಕಾಲ ಕಾರ್ಯದಲ್ಲೂ ಸಹ ಅನುಕೂಲ ಮಾಡುವಂತ ಮಾತಂಗಿ ಅಂದ್ರೆ ಸರಸ್ವತಿಯನ್ನ ತಾಂತ್ರಿಕ ರೂಪದಲ್ಲಿ ಮಾತಂಗಿ ಅಂತ ಪ್ರಾರ್ಥನೆ ಮಾಡ್ತೀವಿ. ದಶಮಹಾವಿದ್ಯೆಯಲ್ಲಿ ಸರಸ್ವತಿಯನ್ನ ಮಾತಂಗಿ, ರಾಜಮಾತಂಗಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಇನ್ನೇನು ಕೊನೆಯ ಅಂತಿಮ ಭಾಗದಲ್ಲಿದ್ದೀರಿ. ಈಗ ನಿಮಗೆ ಅರಿಶಿಣದ ಕೊನೆ ಇದೆ, ಮತ್ತೆ ಅರಿಶಿಣದ ಕೊನೆ ಜೊತೆಗೆ ನಾರ್ ನಾರಾಗಿರುವಂತಹ ಮಯೂರಶಿಕೆ ಅಂತ ಕರಿತೇವೆ. ನಾರ್ ನಾರಾಗಿ ಎಲೆ ಎಲೆಯಾಗಿರುತ್ತೆ ಮಯೂರಶಿಕೆ ಅಂತೇಳಿ. ಮಯೂರಶಿಕೆ ಮಯೂರಶಿಕೆ ಕೊಡಪ್ಪ ಇಲ್ಲಿ ಒಂದ್ ಸ್ವಲ್ಪ.
ತಗೊಳ್ಳಿ, ನಿಮ್ಗೆ ಇದೊಂದೇ ಒಂದು
ಮಯೂರಶಿಕೆ, ಅರಿಶಿಣದ ಕೊನೆ, ಇವೆರಡನ್ನು ಉಂಗುರದ ಬೆರಳು ಮತ್ತೆ ಹೆಬ್ಬೆರಳು, ಉಂಗುರದ ಬೆರಳು ಮತ್ತೆ ಹೆಬ್ಬೆರಳಿಗೆ, ಉಂಗುರದ ಬೆರಳು ಮತ್ತೆ ಹೆಬ್ಬೆರಳನ್ನು ತಗೊಂಡು, ಇದು ಕಮಲಾದೇವಿ. ಕಮಲೆ ಅಂತಂದ್ರೆ ಲಕ್ಷ್ಮಿ. ಬರುವಂತ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಲಿಕ್ಕೋಸ್ಕರವಾಗಿ, ಧನ ಆಕರ್ಷಣೆ ಆಗ್ಲಿಕ್ಕೋಸ್ಕರವಾಗಿ ಅವೆರಡನ್ನೂ ಸುಡೋದ್ರಿಂದ ಅನುಕೂಲ ಆಗ್ತದೆ.
Very important.
<laughs> ತುಂಬಾ ಮನುಷ್ಯನಿಗೆ ಬಹಳ ಅಗತ್ಯವಾದಂತದ್ದು. ಹಾಗಾಗಿ ಎಲ್ಲರಿಗೂ ಸಹ ಹಣಕಾಸಿನ ಸಮಸ್ಯೆ ನಿವಾರಣೆ ನಮಗೆ ನಿಮ್ಮ ನಿಮಗೆ ನೀವು ನೀವೇ ಹೇಳ್ಕೊಳ್ಳಿ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಲಿ, ಜನ ಆಕರ್ಷಣೆ ಜನಾಕರ್ಷಣೆ ಅನುಕೂಲ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಹ್ರೀಂ ಹುಂ ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ. ಓಂ ಹ್ರೀಂ ಹುಂ ಮಾಂ ಹ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹಾ.
ಎಣ್ಣೆ ಎಣ್ಣೆ ಅಲ್ಲ ಐತಲ್ಲ ಲೋಟದಲ್ಲಿ,
ಓಂ ಹ್ರೀಂ ಹುಂ ಮಾಂ ಹ್ರೀಂ
ಕ್ಷೌಂ ಕ್ರೋಂ ನಮಃ ಸ್ವಾಹ.
ದೀಪದೆಣ್ಣೆ ಮಿಕ್ಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ರಿಗೂ ಕೊಡ್ಬೇಕಲ್ಲ.
ಓಂ ಹ್ರೀಂ ಹುಂ ಹಾಂ ಕ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹ. ಓಂ ಹ್ರೀಂ ಹುಂ ಹಾಂ ಕ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹ. ಓಂ ಹ್ರೀಂ ಓಂ ಹ್ರೀಂ ಹುಂ ಹಾಂ ಕ್ರೀಂ ಕ್ಷೌಂ ನಮಃ ಸ್ವಾಹ. ಓಂ ಹ್ರೀಂ ಹುಂ ಹಾಂ ಕ್ರೀಂ ಕ್ಷೀಂ ಕ್ರೋಂ ನಮಃ ಸ್ವಾಹ. ಓಂ ಹ್ರೀಂ ಹುಂ ಹಾಂ ಕ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹ. ಓಂ ಹ್ರೀಂ ಹುಂ ಮಾಂ ಕ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹ. ಓಂ ಹ್ರೀಂ ಹುಂ ಮಾಂ ಕ್ರೀಂ ಕ್ಷೌಂ ಕ್ರೋಂ ನಮಃ ಸ್ವಾಹ.
ಐತಲ್ಲ ಇಲ್ಲಿ.
ಅಷ್ಟು ಹಾಕಾದ್ಮೇಲೆ ಅಷ್ಟು ಹಾಕಾದ್ಮೇಲೆ
ಯಾರಿಗೆ?
ಏನೇನು ಉಳಿದಿದೆಯೋ ಉಳಿದಿರೋ ವಸ್ತುನೆಲ್ಲ ಅದಕ್ಕೆ ಹಾಕ್ಬಿಡಿ.
ಹಾಕಲ್ಲ.
ಉಳಿದಿರೋ ವಸ್ತುನೆಲ್ಲ ಅದಕ್ಕೆ ಹಾಕಿ ಕರ್ಪೂರ ಬಿಟ್ಟು ಕರ್ಪೂರ ಬಿಟ್ಟು ಹಾಕಿ, ಕರ್ಪೂರ ಹಾಕ್ಬೇಡಿ ದಯವಿಟ್ಟು.
ಎಣ್ಣೆ ಎಣ್ಣೆ ಆಮೇಲೆ ಇನ್ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಬೇಕು ಅದಕ್ಕೆ.
ಆಗುತ್ತೆ. ಇದು ಹಚ್ಚು.
ಹೋಗತ್ರ ಕರ್ಪೂರ ಇಡಿ ಅದ್ರ ಮೇಲೆ. ಲೈಟ್ರು ಸೋಮಣ್ಣ.
ರೈಟ್ ಇಲ್ಲಿದೆ.
ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ.
ರೈಟ್ರ್ ಕೊಟ್ಟು ಹಾಕಿ ಕೊಟ್ಟು.
ಇಲ್ಲ ಇದೆ, ಇಲ್ಲ ಇದೆ ಲೈಟ್ರು. ಎಣ್ಣೆ ಕೊಡು. ಅದೇ ತಗೋ, ಲೋಟನೇ ತಗೋ ಸಾಕು.
ಸ್ವಲ್ಪ
ಭಾಗವತ್ರೆ ಕರ್ಪೂರ ಕೊಡಿ. ಕೊಡು. ತಗೋ ಈ ಕಡೆ. ಇದು ಇನ್ನೊಂದು ಲೋಟ ಐತೆ ನೋಡು. ಲೋಟ ಐತೆ
ಅರ್ಶಿನ ಕೊಡು ಇಲ್ಲೇ.
ಇದೆಯಾ? ಇದೆಯಾ ಲೋಟ ಐತೆ.
ಏನಪ್ಪ ಏನು ಲೋಟ? ಅದೇ ಯಾವ್ದೋ ಲೋಟಕ್ಕೆ ಹಾಕಿ, ಏನಾಗಲ್ಲ.
ಏನು ಕೆಲಸ ಫ್ರೀ ಇದ್ದೀರಲ್ಲ? ಲೈವ್ ಹೋಗ್ತಿದೆ, ಹಿಡ್ಕೊಳ್ಳಿ, ಎಲ್ಲ ಕವರ್ ಮಾಡಿ.
ಚೆಂಡೆ ಸೌಂಡು
ಹಾಂ, ಒಂದು ನಿಮಿಷ.
ಏನ್ ನನಗೆ ಬರಲ್ಲ ಅವೆಲ್ಲ. ಹತ್ತು ನಿಮಿಷ ಆಗುತ್ತೆ. ಈಗ ಮೈನ್ ಇದೇ ಪೂಜೆ ಇದೆ.
ಮೇಲ್ಗಡೆ ಏನಾದ್ರು ಓಪನ್ ಅಂದ್ರೆ.
ಅಲ್ಲಿ ಮೇಲೆ ಓಪನ್ ಇದೆ ಮರ್ಕು.
ಹೌದಾ?
ಎಲ್ಲ ರೆಡಿ ಮಾಡಿದ್ಮೇಲೆ ಯೋಚನೆ ಮಾಡ್ದೆ ನಾನು. ಅಲ್ಲೇ ಓಪನ್ ಇದೆ ಇಲ್ಲೇ.
ಓಕೆ ಓಕೆ.
ಯಾಕೋ ಕಟ್ ಮಾಡಿ. ಅಲ್ಲಿ ಕುಂಬಳಕಾಯಿ ತಗೊಂಡು ಕುಂಬಳಕಾಯಿ ತೆಗೆದ್ಬಿಟ್ಟು ಬಿಡು. ನಾಲ್ಕು ಕುಂಬಳಕಾಯಿ ಕಟ್ ಮಾಡು ಮಗ. ಎರಡು ಕುಂಬಳಕಾಯಿ ಕಟ್ ಮಾಡು.
ಹಾ.
ಎರಡು ಕುಂಬಳಕಾಯಿ, ಒಂದು ಕುಂಬಳಕಾಯಿ ಮುಂದಕ್ಕಿಡು. ಕಟ್ ಮಾಡಿದ್ರೆ ದೊಡ್ಡದೈತೆ, ಅದೊಂದು ಮುಂದಕ್ಕಿಡು, ಆಯ್ತಾ? ಇನ್ನು ಎರಡನ್ನ ಕಟ್ ಮಾಡಿ ಎಷ್ಟಿದೆ ನೋಡು. ನಾಲ್ಕು ಇರಬೇಕು. ನಾಲ್ಕೈದು ಇದಾವೆ. ಎರಡನ್ನ ಕಟ್ ಮಾಡ್ಬಿಟ್ಟು ಆ ಕಡೆಗೊಂದು ಈ ಕಡೆಗೊಂದು ಇಡು. ಕಟ್ ಮಾಡಿರೋದು ನಾಲ್ಕು ಪೀಸ್ ಮಾಡು, ಇಲ್ಲ ಒಂದನ್ನ ಎರಡು ಪೀಸ್ ಮಾಡಿಡು.
ತಗೊಳ್ಳಿ.
ಲೈವ್ ಹಾಕಿದ್ದೀರಾ?
ಲೈವ್ ಹಾಕಿದ್ದೆ, ಆಮೇಲೆ ಇನ್ಸ್ಟಾ ಅದು ಸ್ವಲ್ಪ ರೆಡಿ ಮಾಡ್ತಾ ಇದ್ದೆ. ಎರಡು ಶಾರ್ಟ್ ಆದ್ರೂ ಹಾಕೋಣ ಅಂತ.
ಎಣ್ಣೆನ ಎಣ್ಣೆನ ನಿಮಗೆ ಕೊಟ್ಟಿರುವಂತದ್ದು ಪಂಚಧಾತು ತೈಲ ಅಂತೇಳಿ. ಅಂದ್ರೆ ಅದರಲ್ಲಿ ಐದು ತರದ ಎಣ್ಣೆಯನ್ನ ಬೆರೆಸಿರ್ತೀವಿ. ಅದನ್ನ ನಿಮ್ಮ ಮೇಲಿನ ಕೆಳಗೆ ಐದು ಬಾರಿ ನಿವಾರಿಸ್ಕೊಂಡು ಅದನ್ನ ನಿಮ್ಮ ಏನು ಬೇಕು ಆ ತಟ್ಟೆಗೆ ಹಾಕೊಳ್ಳಿ. ಹಾಗೆ ಸ್ವಲ್ಪ ಹಿಂದೆ ಹೋಗಿ ಐದು ಸಲ ನಿವಾರಿಸ್ಕೊಂಡು ಅದನ್ನ ನಿಮ್ಮ ತಟ್ಟೆಗಳಿಗೆ ಹಾಕೊಳ್ಳಿ.
ಅಲ್ಲಿ ಅಲ್ಲಿ
ಕಡೆಗೆ ಹಾ ಯಾಕೆ ತೊಂದ್ರೆ ಇಲ್ಲ.
ಗುರುಗಳೇ, ಬೆಲ್ಲಕ್ಕೆಲ್ಲ ಬೆಲ್ಲಕ್ಕೆಲ್ಲ ಎರಡಕ್ಕೆಲ್ಲ.